ಒಂದು ಕೇಂದ್ರ ಸರ್ಕಾರಕ್ಕೆ, ಅದರಲ್ಲೂ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ನಮ್ಮ ರಾಜ್ಯದ ಇಬ್ಬರ ಮೇಲೆ ಭಾರಿ ಕಣ್ಣಿದೆ. ಒಬ್ಬರು ಮಲ್ಲಿಕಾರ್ಜುನ ಖರ್ಗೆ ಅವರು ವಿರೋಧ ಪಕ್ಷದ ನಾಯಕರು. ವಿರೋಧ ಪಕ್ಷದ ನಾಯಕರಾಗಿ ಭಾಳ ಕೆಲಸನ ಮಾಡಿದ್ದಾರೆ ಮತ್ತು ಪ್ರತಿ ಸಾರಿನೂ ಪ್ರಧಾನಮಂತ್ರಿಯ ಮೇಲೆ ಹೋರಾಟ ಮಾಡಿದ್ದಾರೆ. ನಂತರ ಸಿದ್ದರಾಮಯ್ಯ ಇಡೀ ದೇಶದ ಎಲ್ಲ ಮುಖ್ಯಮಂತ್ರಿಗಳ ಪೈಕಿನಲ್ಲಿ ಒಂದು ಆದರ್ಶವನ್ನು ಕಾಪಾಡ್ಕೊಂಡು ಬಂದಿದ್ದಾರೆ, ಪ್ರಜಾಪ್ರಭುತ್ವಕ್ಕೆ ಬೆಲೆ ಕೊಟ್ಟಿದ್ದಾರೆ ಮತ್ತು ವಯಸ್ಸು ಅಂತರ ಸುಮಾರು 40 ವರ್ಷದ ಇತಿಹಾಸ, ಸುಮಾರು 13-14 ಸಾರಿ ಆಯವ್ಯಯವನ್ನು ಮಂಡನೆ ಮಾಡಿರ್ತಕ್ಕಂಥದ್ದು, ಉಪಮುಖ್ಯಮಂತ್ರಿಯಾಗಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಈಗ ಸಿದ್ದರಾಮಯ್ಯನ ಬಿಟ್ಟರೆ JDSನಲ್ಲಿ ಒಬ್ಬರಿಲ್ಲ, ಸಿದ್ದರಾಮಯ್ಯನ ಬಿಟ್ಟರೆ ಕಾಂಗ್ರೆಸ್ನಲ್ಲೇ ಇಲ್ಲ, ಸಿದ್ದರಾಮಯ್ಯನ ಬಿಟ್ಟರೆ BJPನೇ ಇಲ್ಲ. ನನ್ನ ಪ್ರಕಾರ ನಾವು ಕಾಂಗ್ರೆಸ್ಸು BJP JDS ಅಂತಲ್ಲ, ಸಿದ್ದರಾಮಯ್ಯನ ಬಿಟ್ಟರೆ ನೆಕ್ಸ್ಟ್ ಯಾರು, ಮುಂದೆ ಯಾರು, ಯಾರಿದ್ದಾರೆ, ಯಾರ್ಯಾರನ್ನು ಹೇಳೋದು ಬೇಡ. ಸಿದ್ದರಾಮಯ್ಯ 76 77 87ರವರೆಗೂ ಇರಲಿ, ಅದು ಅವರಿಗೆ ಗೌರವ, ಕಾಂಗ್ರೆಸ್ಗೆ ಗೌರವ, ರಾಜ್ಯಕ್ಕೆ ಗೌರವ. ಸುಮ್ಮನೆ ತಕರಾರು ತೆಗೆದು ಮಾಡೋದು ಬೇಕಾಗಿಲ್ಲ. ಈ ಒಂದು ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನ ಮೇಲೆ JDSಗೆ ಮೊದಲಿಂದ ಕೋಪ ಇದೆ. ಆ ಮುಖಂಡರುಗಳಿಗೆ ಅವರಿಗೆ ಭಾರಿ ಕೋಪ. ಅವ್ರ ಪಾರ್ಟಿಯಿಂದಲೂ ಹೊರಗಡೆ ಹಾಕಿದ್ರು. ನಾನು ಶಾಸನಸಭೆಯಲ್ಲಿ ತಪ್ಪು ಹೊರಗಡೆ ಹಾಕಿದ್ದು ಅಂತ ನಾನೇ ಹೇಳಿದೆ, ಸಿದ್ದರಾಮಯ್ಯನವ್ರನ್ನ ಹೊರಗೆ ಹಾಕೋದು ಸರಿ ಇಲ್ಲ ಅಂತ. ಅದನ್ನು ಈಗ ಏನು ಈ ನಮ್ಮಲ್ಲಿ ನಾಗರ ಹಾವು 12 ವರ್ಷ ದ್ವೇಷ ಸಾಧಿಸ್ತದಂತೆ. ಇವರು ನಾಗರಹಾವನ್ನು ಮೀರ್ಬಿಟ್ರು. ಆವತ್ತಿಂದ ದ್ವೇಷ ಸಾಧಿಸಿ ಇವತ್ತು ಇವರಿಗೆ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ಪ್ರಧಾನಮಂತ್ರಿ ಹತ್ರಕ್ಕೆ ಹೋಗ್ಬೋದು, ಹೋಮ್ ಮಿನಿಸ್ಟರ್ ಹತ್ರಕ್ಕೆ ಹೋಗ್ಬೋದು, ಏನು ಬೇಕಾದ್ರೆ ಹೇಳ್ಬೋದು, ಎಲ್ಲ ಪಿತೂರಿ ಮಾಡಿ. ಇದು ಪ್ರಜಾಪ್ರಭುತ್ವ ಅಲ್ಲ, ಇದು ಮೂಡ ಅಲ್ಲ, ಮೂಡ ಅಲ್ಲ, ಇದು ಉದ್ದೇಶಪೂರ್ವಕವಾಗಿ ಪಿತೂರಿ.
ಪಿತೂರಿ, ಈ ಪಿತೂರಿಗೆ ಒಂದು ದಾರಿ ಬೇಕಾಗಿತ್ತು. ಅದಕ್ಕೆ ಒಬ್ಬ ವ್ಯಕ್ತಿ ಹಿಡಿದ್ರು, ರಾಜ್ಯಪಾಲರಿಗೆ ಕಂಪ್ಲೇಂಟ್ ಕೊಡಿಸಿದ್ರು, ರಾಜ್ಯಪಾಲರಿಂದ ನೋಟಿಸ್ ಕೊಡಿಸಿದ್ರು. ಯಾರು ಕಂಪ್ಲೇಂಟ್ ಕೊಟ್ಟಿರೋ ವ್ಯಕ್ತಿ ಯಾರು, ಅವ್ರ ಹಿನ್ನೆಲೆ ಏನು, ಸುಪ್ರೀಂ ಕೋರ್ಟ್ ಬ್ಲ್ಯಾಕ್ ಮೇಲರ್ ನೀನು ಅಂತೇಳಿ ಅವ್ರ ಮೇಲೆ 25 ಲಕ್ಷ ದಂಡ ವಿಧಿಸಿದ್ದಾರೆ. ಆ ವ್ಯಕ್ತಿ ಇಂಥ ಹಬ್ಬಗಳನ್ನು ಕಾಯ್ತಾರೆ, ಇಂಥ ಸಂದರ್ಭ ಕಾದು ತಾವು ಇದನ್ನು ಉಪಯೋಗಿಸ್ಕೋಬೇಕು ಅಂತ. ಇವರು BJP ಕಾಂಗ್ರೆಸ್ನವರು ಹೇಡಿಗಳ್ತಾರೆ, ನೀವೇ ಕೊಡ್ರಿ, ನೀವೇ ಯಾರಿದ್ದೀರಿ ಮುಖಂಡರುಗಳು, BJP ಮುಖಂಡರುಗಳಿದ್ದೀರಿ ತಾನೇ, ಅಲ್ಲಿ ಯಾಕೆ ಬಡ್ಕತ್ತೀರಿ, ರಸ್ತೆ ಅರ್ಜಿ ಕೊಡ್ತೀರಾ, ಕೊಡಿ ಗವರ್ನರ್ಗೆ, ನಿಮ್ಮಲ್ಲಿ ಯಾರು ಇಲ್ವಾ? ನಾನು ಹೇಳ್ತೀನಿ, BJP, JDS, Congress ಎಲ್ಲದರಲ್ಲೂ ದರೋಡೆ ಕೋರಿದ್ದಾರೆ, ಎಲ್ಲರಲ್ಲೂ ಲೂಟಿ ಕೋರಿದ್ದಾರೆ. ಇವರೆಲ್ಲರನ್ನೂ ನಾವು ನೋಡಿದಾಗ ಸಿದ್ದರಾಮಯ್ಯ ಎತ್ತರ. ಆದ್ದರಿಂದ ಇದು ನಮಗೆ ಪ್ರಜಾಪ್ರಭುತ್ವ ಉಳಿಬೇಕಾಗಿದೆ, ಪ್ರಜಾಪ್ರಭುತ್ವ ಉಳಿಬೇಕಾಗಿದೆ. ಪ್ರಜಾಪ್ರಭುತ್ವನ ಉಳಿಸೋದಕ್ಕೆ 22ನೇ ತಾರೀಕು ರಾಜಭವನದ ಮುಂದೆ ಕನ್ನಡ ಒಕ್ಕೂಟ ಭಾರಿ ಹೋರಾಟವನ್ನು ಮಾಡಬೇಕು ಅಂತ ಮಾಡಿದ್ದೀವಿ. ಒಕ್ಕೂಟದ ಮುಖಂಡರುಗಳಂತ ಸಾರಾ ಗೋವಿಂದವರು, ಶಿವರಾಮೇಗೌಡರು, ಪ್ರವೀಣ್ ಕುಮಾರ್ ಶೆಟ್ಟಿ, KR Kumar, ನಮ್ಮ ಮಂಜುನಾಥ್ ದೇವ್, ಗಿರೀಶ್ ಗೌಡ ಅವರೆಲ್ಲರೂ ಇದ್ದಾರೆ. ಪಾಪ ಇನ್ನೂ ಅನೇಕ ಕನ್ನಡ ಪರ ಸಂಘಟನೆಗಳೆಲ್ಲ ಇದ್ದಾರೆ. ನಮ್ಮ ಉದ್ದೇಶ ರಾಜ್ಯಪಾಲರು ನೋಟಿಸನ್ನು ಹಿಂದಕ್ಕೆ ಪಡಿಬೇಕು ಮತ್ತು ಇದು ಬರೀ ರಾಜ್ಯಪಾಲರಿಂದಲ್ಲ, ನರೇಂದ್ರ ಮೋದಿಯವರೇ ಮುಖ್ಯ, ನರೇಂದ್ರ ಮೋದಿಯವರೇ ಇದರ ಸೂತ್ರಧಾರ, ನರೇಂದ್ರ ಮೋದಿಯವರೇ ಇದರ ಹಿಂದೆ. ಆದ್ದರಿಂದ ತೆರೆ ಮರೆ ಅವರ ನೆರಳು ಶ್ಯಾಡೋ ಇವರು, ನಮ್ಮ ರಾಜ್ಯಪಾಲರು ಶ್ಯಾಡೋ, ರಬ್ಬರ್ ಸ್ಟಾಂಪ್ ಇವರು. ಆದರೆ ಅದರ ಹಿಂದೆ ನರೇಂದ್ರ ಮೋದಿಯವರಿಗೆ ಈ ಸರ್ಕಾರ ತೆಗಿಬೇಕು. ನರೇಂದ್ರ ಮೋದಿಯವರ ಹಿಂದೆ JDS ಮುಖಂಡರು, JDS ಮುಖಂಡರು ಅವರ ಬೇಳೆ ಬೇಯಬೇಕು. ಅದಕ್ಕಾಗಿ BJP ಟ್ರಕ್ನಲ್ಲಿ ಓಡಾಡ್ತಾ ಇದ್ದಾರೆ.